ರೈಮೋದೀನ್ ಕತಿ ಕೇಳ್ರೆ ಕವತೋಕ ಒಂದು ಜನ ಕಂದ ಓಶನೆ ಹಡಿದ ಕಾರ್ಬಾಲನ.
ಕತಿ ಕೇಳ್ರೆ ಕವತೋಕ ಒಂದು ಜ್ಞಾನ ಕಂದ ಊಷನೆ ಮಾಡಿದ ಕಾರ್ಬಾಲನ.
ಏ ಕತಿ ಕೇಳ್ರೆ ಕವತೋಕ ಒಂದು ಜನ ಕಂದ ಓಶನೆ ಮಾಡಿದ ಕಾರ್ಬಾಲನ.
ಕತಿ ಕೇಳಿ ಕವತೋಕ ಒಂದು ಜ್ಞಾನ ಕಂದ ಊಷನೆ ಮಾಡಿದ ಕಾರ್ಬಾಲನ.
ಮನೆ ಒಳಗೆ ತಾಯಿ ತಂದೆ ಮನಪೂರ್ವಕಲಿಂದ ಮದುವೆಯ ಸಂಭ್ರಮ ನಡೆಸಾರೇನ.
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 ಭಕ್ತಿ ಬಾಳೆಯ ಗಡ ಮುತ್ತಿನ ಹಂದರವಾಕೆ ಬಂದು ಬಳಗವ ಕರಿಸಾರೇನು ಜಾನೋನ.
ಭಕ್ತಿ ಬಾಳೆಯ ಗಿಡ ಮುತ್ತಿನ ಹಂದರವಾಕೆ ಬಂದ ಬಳಗವ ಕರಿಸಾರೇ ಜನನ.
ಭಕ್ತಿ ಬಾಳೆಯ ಗಡ ಮುತ್ತಿನ ಹಂದರವಾಕೆ ಬಂದು ಬಳಗವ ಕರಿಸಾರೇನು ಜಾನೋನ.
ಭಕ್ತಿ ಬಾಳೆಯ ಗಿಡ ಮುತ್ತಿನ ಹಂದರವಾಕೆ ಬಂದ ಬಳಗವ ಕರಿಸಾರೇ ಜನನ.
ಸಾಲ ಮುತ್ತೈದವರು ಸರ ಮಲ್ಲಿಗೆ ಮುಡಿದಾರ ಮೈಗೆ ಹರಸಿಣ ವಚ್ಚಾರಲಿ ಕಂಕಣ.
ಸಾಲ ಮುತ್ತೈದವರು ಸರ ಮಲ್ಲಿಗೆ ಮುಡಿದಾರ ಮೈಗೆ ಅರಿಶಿಣ ಹಚ್ಚಾರೆ ಕಂಕಣ.
ಸಾಲ ಮುತ್ತೈದವರು ಸರ ಮಲ್ಲಿಗೆ ಮುಡಿದಾರ ಮೈಗೆ ಹರಸಿಣ ವಚ್ಚಾರಲಿ ಕಂಕಣ.
ಸಾಲ ಮುತ್ತೈದವರು ಸರ ಮಲ್ಲಿಗೆ ಮುಡಿದಾರ ಮೈಗೆ ಅರಿಶಿಣ ಹಚ್ಚಾರೆ ಕಂಕಣ.
ತಾಳೆ ಕಟ್ಟುವ ಸಮಯ ಪಾಳಗಾರನ ಕೂಡ ಪತ್ರವ ಕಳವೇದ ಏಜೆ ಪಾನ.
ತಾಳೆ ಕಟ್ಟುವ ಸಮಯ ಪಾಳಗಾರನ ಕೂಡ ಪತ್ರವ ಕಳವೇದ ಏಜೆ ಪಾನ.
ತಾಳೆ ಕಟ್ಟುವ ಸಮಯ ಪಾಳಗಾರನ ಕೂಡ ಪತ್ರವ ಕಳವೇದ ಏಜೆ ಪಾನ.
ತಾಳೆ ಕಟ್ಟುವ ಸಮಯ ಪಾಳಗಾರನ ಕೂಡ ಪತ್ರವ ಕಳವೇದ ಜೀವನ.
ಪತ್ರವ ಬೇಚೆ ಓದಿದಾನ ತತ್ತರಿಸೆ ಜೀವನ ಕುಸಿದವೇನ.
ಪತ್ರವ ಬೆಚ್ಚೆ ಓದಿದನ ತತ್ತರಿಸ ಜೀವನ ಕುಶಿದವೇನ.
ಪತ್ರವ ಬೇಚೆ ಓದಿದಾನ ತತ್ತರಿಸೆ ಜೀವನ ಕುಸಿದವೇನ.
ಪತ್ರವ ಬೆಚ್ಚೆ ಓದಿದನ ತತ್ತರಿಸ ಜೀವನ ಕುಸಿದವನ.
ಕತ್ತೆ ಕಾಟರ ಬಾಣ ಎಳೆದಾನೇನ ಮುತ್ತೇನ ಕುದುರೆಗೊಂದಾಕೆನು ಜೇನ.
ಕತ್ತಿ ಕಾಟರ ಬಾಣ ಹಿಡದನೇನ ಮುತ್ತಿನ ಕುದುರೆಗೆ ಕೆನಜೇನ.
ಕತ್ತೆ ಕಾಟರ ಬಾಣ ಎಳೆದಾನೇನ ಮುತ್ತೇನ ಕುದುರೆಗೊಂದಾಕೆನು ಜೇನ.
ಕತ್ತಿ ಕಾಟರ ಬಾಣ ಹಿಡದನೇನ ಮುತ್ತಿನ ಕುದುರೆಗೆ ಕೆನಜೇನ.
ಆ ತಾಯಿ ತಂದೆ ಹೇಳತಾರ ಹೋ ಮಗನ, ಎಲ್ಲಿಗೆ ಹೋಗುತ್ತಿದ್ದೆ ಹೊಸನಯ್ಯನ.
ತಾಯಿ ತಂದೆ ಹೇಳ್ತಾರ ಓ ಮಗನ, ಎಲ್ಲಿಗೆ ಹೋಗತಿದ್ದೆ ಹೊಸನಯ್ಯನ.
ತಾಯಿ ತಂದೆ ಹೇಳತಾರ ಓ ಮಗನ, ಎಲ್ಲಿಗೆ ಹೋಗುತ್ತಿದ್ದೆ ಹೊಸನಯ್ಯನ.
ತಾಯಿ ತಂದೆ ಹೇಳ್ತಾರ ಓ ಮಗನ, ಎಲ್ಲಿಗೆ ಹೋಗತಿದ್ದೆ ಹುಸನಯ್ಯನ.
ಏ ಜಪನೆಂಬವ ಹವ ಬೇಮಾನ, ಕದನಕ್ಕೆ ಬಾ ಎಂದು ಕರೆಯುತ್ತಾನ.
ಹಂಬವ ಹವ ಬೇಮಾನ ಕದನಕ್ಕೆ ಬಾ ಎಂದು ಕರೆದಾನ.
ಏ ಜಪನೆಂಬವ ಹವ ಬೇಮಾನ, ಕದನಕ್ಕೆ ಬಾ ಎಂದು ಕರೆಯುತ್ತಾನ.
ಹಂಬವ ಹವ ಬೇಮಾನ ಕದನಕ್ಕೆ ಬಾ ಎಂದು ಕರೆದಾನ.
ತಾಯಿ ತಂದೆ ಹೇಳ್ತಾರ ಹೋ ಮಗನ, ಎಲ್ಲಿಗೆ ಹೋಗುತ್ತಿದ್ದೆ ಹೊಸನಯ್ಯನ.
ತಾಯಿ ತಂದೆ ಹೇಳ್ತಾರ ಓ ಮಗನ, ಎಲ್ಲಿಗೆ ಹೋಗತಿದ್ದೆ ಹುಸಿನಯ್ಯನ.
ಏ ಹಡಿಪಿಡಲು ಹಡೆದಮ್ಮ ಕೊಡವ ಚಾನ, ಕಡದಾಕೆ ಬರವೇನೋ ಏ ಜೇಪಾನ.
ಹಡಿಬಿಡದು ಹಳ್ಳಮ್ಮ ಕೊಡವಚನ ಕಡದಾಕಿ ಬರವೇನೋ ಏ ಜೀಪನ.
ಏ ಹಡೆಬಿಡಲು ಹಡೆದಮ್ಮ ಕೊಡವ ಚಾನ, ಕಡದಾಕೆ ಬರವೇನೋ ಏ ಜೇಪಾನ.
ಹಡಿಬಿಡದು ಹಳ್ಳಮ್ಮ ಕೊಡವಚನ ಕಡದಾಕಿ ಬರವೇನೋ ಏ ಜೀಪನ.
ಆ ಒಳಗಲಿಂದ ಬಂದಾಳೋ ಸತಿ ಸೋಮಾನ, ಹಡ ತರಬೇಕೆಳುತ್ತಾಳೋ ಪತಿರಾಯನ.
ಒಳಗಲಿಂದ ಬಂದಾಳ ಪತಿ ಸೋಮಾನ, ಹಡ ತರಿಬೆ ಕೇಳತಾಳೋ ಪತಿರಾಯನ.
ಒಳಗಲಿಂದ ಬಂದಾಳೋ ಸುಸೋಮಾನ, ಅಟ ತರವೇ ಕೇಳುತ್ತಾಳೋ ಪತಿರಾಯನ.
ಒಳಗಲಿಂದ ಬಂದಾಳ ಸತಿ ಸೋಮಾನ, ಹಠ ತರಿವೆ ಕೇಳತಾಳೋ ಪತಿರಾಯನ.
ಈತದಿಂದ ಕೇಳರೆ ಪತಿರಾಯನ, ಜತೆಯಗಲೇ ಹೋಗುವಾದು ತರವು ಏನ.
ಹಿತದಿಂದ ಕೇಳರು ಪತಿರಾಯನ, ಜತಿಯಲ್ಲಿ ಹೋಗುವುದು ತರವಯನ.
ಈತದಿಂದ ಕೇಳರೆ ಪತಿರಾಯನ, ಜತೆಯಗಲೇ ಹೋಗುವಾದು ತರವು ಏನ.
ಹಿತದಿಂದ ಕೇಳಾರಿ ಪತಿರಾಯನ, ಜತಿಯಗಲಿ ಹೋಗುವುದು ತರವೇನ.
ಆ ಪಂಥವಿಲ್ಲದ ನಾರಿ ಚಿಂತ್ಯಾಕ ಮಾಡತೇತೆ, ಸಂತೋಷದಿಂದ ಮಾಡೋ ಕಾಲಾರೋಣ.
ಪಂಥವಿಲ್ಲದ ನಾರಿ ಚಿಂತ್ಯಾಕ ಮಾಡ್ತೀಗ ಸಂತೋಷದಿರವಂತ ಕಾಲವೇನ.
ಪಂಥವಿಲ್ಲದ ನಾರಿ ಚಿಂತ್ಯಾಕ ಮಾಡತೇತೆ, ಸಂತೋಷದಿಂದ ಮಾಡೋ ಕಾಲಾರೋಣ.
ಪಂಥವಿಲ್ಲದ ನಾರಿ ಚಿಂತ್ಯಾಕ ಮಾಡ್ತೀಗ ಸಂತೋಷದಿರವಂತ ಮಾಲ್ವದೇನ.
ಬಿಂಕ ಮರದ ಬರನ ಏ ಜೇಪಾನ, ಪಂಥ ತೇರಿಸಿ ಬಂದು ಕಾಣುವೆನ ನಿನ್ನ.
ಬಿಂಕ ಮುರದ ಬರವನ ಏ ಜೀಪನ, ಪಂಥ ಕೆಟ್ಟು ಬಂದು ಕಾಡುವೆ ನಿನ್ನ.
ಬಿಂಕ ಮರದ ಬರವನ ಏ ಜೇಪಾನ, ಪಂಥ ತೇರಿಸಿ ಬಂದು ಕಾಣುವೆನ ನಿನ್ನ.
ಬಿಂಕ ಮುರದ ಬರವನ ಏ ದೀಪನ, ಪಂಥ ಗೆದ್ದು ಬಂದು ಕಾಡುವೆ ನಿನ್ನ.
ತಾಯಿ ತಂದೆ ಸತಿ ಮಾತು ನಿರಕರಿಸಿದನ, ನಿರ್ಭಯದಿಂದಲೇ ಒಕ್ಕುವಾದಾರ್ಯಾಣ.
ತಾಯಿ ತಂದೆ ಗರ್ಜಿಸಿದನ, ನಿರ್ಮಲದಿಂದ ವಾಯಡಣ.
ತಾಯಿ ತಂದೆ ಸತಿ ಮಾತು ನಿರಕರಿಸಿದನ, ನಿರ್ಭಯದಿಂದಲೇ ಒಕ್ಕುವಾದಾರ್ಯಾಣ.
ತಾಯಿ ತಂದೆ ಸರಿ ಮಾತು ನಿರ್ಕರಿಸಿದನ, ನಿರ್ಮಲದಿಂದ ವಾಯಡಣ.
ರಣದೋಳ ಪಣಕಟ್ಟೆ ನಿಂತಿದ್ದ ಜನ, ದೂರದಿಂದಲೇ ನೋಡಿ ಕೆಳಗಿಳದಾನ.
ರಣದೋಳ ಪಳಗಟ್ಟೆ ನಿಂತಿದ್ದ ಜಾನ, ದೂರದಿಂದ ನೋಡಿ ಕೆಳಗಿಳದಾನ.
ರಣದೋಳ ಪಣಕಟ್ಟೆ ನಿಂತಿದ್ದ ಜನ, ದೂರದಿಂದಲೇ ನೋಡಿ ಕೆಳಗಿಳದಾನ.
ರಣದೋಳ ಪಳಗಟ್ಟೆ ನಿಂತಿದ್ದ ಜಾನ, ದೂರದಿಂದ ನೋಡಿ ಕೆಳಗಿಳದಾನ.
ಆ ಹರದ ಕಾಶಿಯ ನಂದು ಬರೆದ ಚೀಟಿಯ ನೊಯ್ದು ಕುದುರೆಯ ಹಣಿ ಮೇಲೆ ಧರಿಸಿದಾನ.
ಬರದ ಚೀಟಿಯ ಬರದ ಕಾಶಿ ನೋಡು ಕುದುರೆಯ ಹಣೆ ಮ್ಯಾಲ ಧರಿಸಿದಾನ.
ಅರದ ಕಾಶಿಯ ನಂದು ಬರೆದ ಚೀಟಿಯ ನೊಯ್ದು ಕುದುರೆಯ ಹಣಿ ಮೇಲೆ ಧರಿಸಿದಾನ.
ಅರದ ಚೀಟಿಯ ಬರದ ಕಾಶಿ ಓಡಿ ಕುದುರೆಯ ಹಣೆ ಮೇಲೆ ಧರಿಸಿಟ್ಟಾನ.
ಸುತ್ತ ಮುತ್ತಿಗೆ ಯಾಕೆ ಇಳದಾರೇನ, ಕರಣವಿಲ್ಲದೆ ಕೊತ್ತಿಗೆ ಕೊಯ್ದಾರೇನ.
ಸುತ್ತ ಮುತ್ತಿಗೆ ಹಾಕಿ ಹಿಡದಾರೇನ, ಕರಣವಿಲ್ಲದ ಕುತ್ತಿಗೆ ಕೊಯ್ದಾರೇನ.
ಸುತ್ತ ಮುತ್ತಿಗೆ ಯಾಕೆ ಇಳದಾರೇನ, ಕರಣವಿಲ್ಲದೆ ಕೊತ್ತಿಗೆ ಕೊಯ್ದಾರೇನ.
ಸುತ್ತ ಮುತ್ತಿಗೆ ಹಾಕಿ ಹಿಡದಾರೇನ, ಕರಣವಿಲ್ಲದೆ ಕುತ್ತಿಗೆ ಕೊಯ್ದಾರೇನ.
ಜಗ ಜಗಸೆ ಜಗ ಉರಿದೋ ಹೋದಾವೇನ, ಮೊಳಗೆದಂಗೆ ಮೂರು ಲೋಕವೆಲ್ಲ.
ಜಗ ಜಗತೆ ಜಗವರಿಸಿ ಹೋದವೇನ, ಮುಳಗಿದಂಗೆ ಮೂರ ಲೋಕವೇನ.
ಜಗ ಜಗಸೆ ಜಗ ಉರಿದೋ ಹೋದಾವೇನ, ಮೊಳಗೆದಂಗೆ ಮೂರು ಲೋಕವೆಲ್ಲ.
ಜಗ ಜಗತ ಜಗವರಿಸಿ ಹೋದವೇನ, ಮುಳಗಿದಂಗೆ ಮೂರ ಲೋಕಗನ್ನ.
ಭೂಮಿ ಆಕಾಶ ಭೂಮಿ ಆಕಾಶ ನಡಗಿತ ಗನ್ಗನ್ನ, ನಗ ನಗತ ಸ್ವರ್ಗವು ಸೇರಿದಾನ.
ಭೂಮಿಯ ನಡಗಿದನ, ಸ್ವರ್ಗವ ಓರಿದಾನ.
ಆ ಕಾಲಿ ಕುದುರೆ ಬರವಾದೋ ಕಂಡಾಳೇನ, ಎದೆ ಒಡೆದೋ ಆಗ್ಯಾಳೋ ಆಕೆ ರಾಣ.
ಆ ಕಾಲೆ ಕುದುರೆ ಬರುವುದು ಕಂಡಾಳೇನ, ಹೈರಾಣ.
ಕಾಲಿ ಕುದುರೆ ಬರವಾದೋ ಕಂಡಾಳೇನ, ಎದೆ ಒಡೆದೋ ಆಗ್ಯಾಳೋ ಆಕೆ ರಾಣ.
ಕಾಲೆ ಕುದುರೆ ಬರುವುದು ಕಂಡಾಳೇನ, ಎದೆ ಒಡೆದು ಅಗಿಯಾರಣ.
ಚಿಕ್ಕ ಪ್ರಾಯದಲ್ಲೇ ತಕ್ಕ ಕೋಡೆತ ಎಂದು ಸುಖವಾಗಿ ಉಣಲೆಲ್ಲೋ ಸಕ್ಕರೆ ಜೇನ.
ಚಿಕ್ಕ ಪ್ರಾಯದಲ್ಲಿ ಸಕ್ಕನ ಸುಖವಾಗಿ ಉಣಲಿಲ್ಲ ಸಕ್ಕರೆ ಜೇನ.
ಎಂದು ಸುಖವಾಗಿ
ಚಿಕ್ಕ ಪ್ರಾಯದಲ್ಲೇ ತಕ್ಕ ಕೋಡೆತ ಎಂದು ಸುಖವಾಗಿ ಉಣಲೆಲ್ಲೋ ಸಕ್ಕರೆ ಜೇನ.
ಚಿಕ್ಕ ಪ್ರಾಯದಲ್ಲಿ ಸಕ್ಕನ ಸುಖವಾಗಿ ಉಣಲಿಲ್ಲ ಸಕ್ಕರೆ ಜೇನ.
ಕೂಡಿದೆ ಎಂದು
ಬರಿದ ಚೀಟಿಯ ಬೆಚ್ಚೆ ಓದಾಳೇನ, ದುಃಖವಾಗಿ ಮರೆತು ಹಾಗೆ ಸುಮ್ಮನ.
ಬರದ ಚೀಟಿ ಬೆಚ್ಚಿ ಹೋದಾಳೇನ,
ನೋಡು ಹಾಗೆ
ಹೈರಾಣ.
ಬರಿದ ಚೀಟಿಯ ಬೆಚ್ಚೆ ಓದಾಳೇನ, ದುಃಖವಾಗಿ ಮರೆತು ಹಾಗೆ ಸುಮ್ಮನ.
ಹೋದಾಳೇನ, ದುಃಖವಾಗಿ ಸುಮ್ಮನ.
ಬರಿದ ಚೀಟಿಯ ಒಳಗ ಒಳಗ ಏನ್ ಬರದಿತ್ತು ನಾವು ಕೇಳತೀರ ಗೋರು ಎರೆಯಾರನ.
ಬರದ ಚೀಟಿಯ ಒಳಗ ಏನು ಬರೆದಿತ್ತು ನಾವು ಹಿರಿಯರೇನ.
ಏನು ನಾವು ಕೇಳತ್ತೀವಿ
ಬರಿದ ಚೀಟಿಯ ಒಳಗ ಒಳಗ ಏನ್ ಬರದಿತ್ತು ನಾವು ಕೇಳತೀರ ಗೋರು ಎರೆಯಾರನ.
ಬರದ ಚೀಟಿಯ ಒಳಗ ಏನು
ಬರದಿತ್ತಾರೋ ಗುರು ಹಿರಿಯರೇನ.
ನಾವು ಕೇಳತ್ತೀವಿ
ದೊರೆಯಾಳ ಸೋಮನ ಮರಡಿ ಹೆಸರೈತೇನ, ಮೊದಕ ಕಾಸಿಮ ಸೈಬೋ ನೆಲೆಸಿದ ಟಾಣ.
ದೊರೆಯೋಳ ಸೋಮನ ಮರಡಿ
ಹೆಸರಾಯ್ತೇನ
ಮುದಕ ಕಾಸಿಮ ಸಾಯಿಬ ನೆಲೆಸಿದ ಟಾಣ.
ದೊರೆಯಾಳ ಸೋಮನ ಮರಡಿ ಹೆಸರೈತೇನ, ಮೊದಕ ಕಾಸಿಮ ಸೈಬೋ ನೆಲೆಸಿದ ಟಾಣ.
ದೊರೆಯೋಳ ಸೋಮನ ಮರಡಿ
ಹೆಸರಾಯ್ತೇನ
ಮುದಕ ಕಾಸಿಮ ಸಾಯಿಬ ನೆಲೆಸಿದ
ಬೊಂಬಲೆ ರಾಯಮೋದಿನ್.